ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋಯೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ ಕಿ ಜೈ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ಪ್ರಭಾಚಂದ್ರರ ಟೀಕೆಯಿಂದ ಉದ್ಬೋಧಿತ ಕಥೆಗಳು. ಸತ್ಯಾನುವ್ರತದಲ್ಲಿ ಪ್ರಸಿದ್ಧಿಯನ್ನು ಪಡೆದ ಧನದೇವನ ಕತೆ. ಜಂಬೂದ್ವೀಪದ ಪೂರ್ವ ವಿದೇಹ ಕ್ಷೇತ್ರ ಸಂಬಂಧ ಪುಷ್ಕಲಾವತಿ ದೇಶದಲ್ಲಿ ಒಂದು ಪುಂಡರಿಕಿನಿ ಹೆಸರಿನ ನಗರವಿತ್ತು. ಅಲ್ಲಿ ಜಿನದೇವ ಮತ್ತು ಧನದೇವ ಹೆಸರಿನ ಅಲ್ಪಮೂಲ ಧನ ಹೊಂದಿದ ವ್ಯಾಪಾರಿ ಇರುತ್ತಿದ್ದರು. ಇವರಲ್ಲಿ ಧನದೇವ ಸತ್ಯವಾದಿ ಇದ್ದನು. ಒಂದು ಸಲ ಅವರಿಬ್ಬರು ಯಾವಾಗ ಲಾಭವಾಗುತ್ತಿದ್ದಲ್ಲಿ ಆ ಧನವನ್ನು ಅರ್ಧ ಅರ್ಧ ತೆಗೆದುಕೊಳ್ಳುತ್ತಿದ್ದರು. ಹೀಗೆ ಒಂದು ಸಲ ಯಾವುದೇ ಸಾಕ್ಷಿ ಇಲ್ಲದೆ ವ್ಯವಸ್ಥೆ ಮಾಡಿ ದೂರ ದೇಶಕ್ಕೆ ಹೋದನು. ಅಲ್ಲಿ ಬಹಳಷ್ಟು ಧನವನ್ನು ಗಳಿಸಿಕೊಂಡು ಮರಳಿ ಬಂದರು ಮತ್ತು ಕುಶಲತೆಯಿಂದ ಪುಂಡರಿಕಿನಿ ನಗರಕ್ಕೆ ಬಂದರು. ಅವರಲ್ಲಿ ಜಿನದೇವ ಧನದೇವನಿಗಾಗಿ ಲಾಭದ ಅರ್ಧ ಭಾಗವನ್ನು ಕೊಡುತ್ತಿರಲಿಲ್ಲ. ಅವನಿಗೆ ಉಚಿತ ತಿಳಿದು ಕೆಲವೊಂದು ಹಣ ಅವನಿಗೆ ಕೊಡುತ್ತಿದ್ದ. ಇದಾದ ಬಳಿಕ ಕಲಹವಾದ ನಂತರ ನ್ಯಾಯವಾಗ ಹತ್ತಿತು. ಮೊದಲು ಕುಟುಂಬದ ಜನರ ಮುಂದೆ, ಆ ನಂತರ ಮಹಾಜನರ ಸಮಕ್ಷಮ ಮತ್ತು ಅಂತ್ಯದಲ್ಲಿ ರಾಜನ ಬಳಿಯಲ್ಲಿ ವಿವಾದಾಸ್ಪದ ಜಗಳವನ್ನು ಉಪಸ್ಥಿತ ಮಾಡಲಾಯಿತು. ಆದರೆ ಯಾವುದೇ ಸಾಕ್ಷಿ ಇರದ ಕಾರಣ ವ್ಯವಹಾರವಾದದ್ದು ಜಿನದೇವ ಅನ್ನುವನು ನಾನು ಇವನಿಗಾಗಿ ಲಾಭದ ಅರ್ಧ ಭಾಗ ಕೊಡುವುದು ಹೇಳಿರಲಿಲ್ಲ, ಉಚಿತ ಭಾಗವನ್ನೇ ಕೊಡುವೆನು ಎಂದು ಹೇಳಿದ್ದೆ. ಧನದೇವ ಸತ್ಯವನ್ನೇ ಹೇಳುತ್ತಿದ್ದ. ನಮ್ಮೆಲ್ಲರಲ್ಲಿ ಅರ್ಧ ಅರ್ಧ ಭಾಗವನ್ನು ನಿಶ್ಚಿತ ಮಾಡಲಾಗಿತ್ತು. ಇದಾದ ಬಳಿಕ ರಾಜಕೀಯ ಅನುಸಾರ ಅವರಿಬ್ಬರಿಗೆ ದಿವ್ಯ ನ್ಯಾಯ ಕೊಡಲಾಯಿತು. ಅಂದರೆ ಅವರ ಅಂಗೈಯಲ್ಲಿ ಉರಿಯುತ್ತಿರುವ ಬೆಂಕಿಯನ್ನು ಇಡಲಾಯಿತು. ಈ ದಿವ್ಯ ನ್ಯಾಯದಿಂದ ಧನದೇವ ನಿರ್ದೋಷಿತ ಸಿದ್ಧನಾದ, ಎರಡನೆಯ ಇಲ್ಲ. ಇದಾದ ಬಳಿಕ ಎಲ್ಲ ಹಣವನ್ನು ಧನದೇವನಿಗಾಗಿ ಕೊಡಲಾಯಿತು ಮತ್ತು ಧನದೇವ ಎಲ್ಲ ಜನರ ಮೂಲಕ ಪೂಜಿತನಾದ ಮತ್ತು ಧನ್ಯಕ್ಕೆ ಪಾತ್ರನಾದನು. ಎಲ್ಲರಿಗೂ ಜಯ ಜಿನೇಂದ್ರ.